Delhi exit poll ಫಲಿತಾಂಶ ಪ್ರಕಟವಾಗಿದೆ. ದೆಹಲಿ ವಿಧಾನಸಭಾ ಚುನಾವಣೆಯ ಮತದಾನ ಕಂಪ್ಲೀಟ್ ಆದ ಮೇಲೆ ಈಗ ಚುನಾವಣೋತ್ತರ ಸಮೀಕ್ಷೆಗಳು ಬಿಜೆಪಿ ಪರವಾದ ಫಲಿತಾಂಶವನ್ನೇ ಹೇಳ್ತಾ ಇದೆ. ಅದರಲ್ಲೂ ಇಪ್ಪತ್ತೇಳು ವರ್ಷಗಳಾದ ಮೇಲೆ ಬಿಜೆಪಿ ದೆಹಲಿ ಗದ್ದುಗೆ ಏರೋ ವಿಶ್ವಾಸದಲ್ಲಿದೆ. ಎರಡು ಅವಧಿಗೆ ದೆಹಲಿಯ ಆಡಳಿತ ಚುಕ್ಕಾಣಿಯನ್ನ ಹಿಡಿದು ದೆಹಲಿಗರನ್ನ ಒಲಿಸುವಂತೆ ಜನಪ್ರಿಯ ಯೋಜನೆಗಳನ್ನ ಜಾರಿ ಮಾಡಿದ್ದ ಆಮ್ ಆದ್ಮಿ ಪಾರ್ಟಿಗೆ ಈ ಸಲ ನಿಜಕ್ಕೂ ಸಂಕಷ್ಟ ಎದುರಾಗಿದೆ. ಎರಡು ಅವಧಿಗೆ ವಿಪಕ್ಷವೇ ಇಲ್ಲದ ರೀತಿಯಲ್ಲಿ ಬಹುಮತ ಪಡೆದುಕೊಂಡಿದ್ದ ಆಮ್ ಆದ್ಮಿ ಪಾರ್ಟಿಗೆ ಈ ಸಲ ಬಿಜೆಪಿಯಿಂದ ಭಾರೀ ಪೈಪೋಟಿ ಎದುರಾಗೋ ಸುಳಿವನ್ನ ದೆಹಲಿಯ ಎಕ್ಸಿಟ್ ಪೋಲ್ ಫಲಿತಾಂಶಗಳು ಕೊಟ್ಟಿವೆ. ಈ ವಿದ್ಯಮಾನದ ಹಿನ್ನೆಲೆಯಲ್ಲಿ ಇಲ್ಲಿ ಪ್ರಮುಖವಾಗಿ ಐದು ಅಂಶಗಳನ್ನ ನಾವು ಗಮನಿಸಬೇಕು. ದೆಹಲಿ ವಿಧಾನಸಭಾ ಚುನಾವಣೆ ಈಗ ನಿರ್ಣಾಯಕ ಘಟ್ಟಕ್ಕೆ ಬಂದು ತಲುಪಿದೆ. ಮತದಾನ ಮುಗಿದಿದೆ, ಎಂಟಕ್ಕೆ ರಿಸಲ್ಟ್ ಬರುತ್ತೆ. ಸೊ ಈ ಟೈಮ್ನಲ್ಲಿ ಕೆಲವೇ ನಿಮಿಷಗಳಲ್ಲಿ, ಅಂದ್ರೆ ಮತದಾನ ಆದ ಕೆಲವೇ ನಿಮಿಷಗಳಲ್ಲಿ ಎಕ್ಸಿಟ್ ಪೋಲ್ ಫಲಿತಾಂಶ ಪ್ರಕಟವಾಗಿದೆ. ದೆಹಲಿ ಎಕ್ಸಿಟ್ ಪೋಲ್ಗಳ ಪೈಕಿ ಹತ್ತರಲ್ಲಿ ಎಂಟು ಸಮೀಕ್ಷೆಗಳು ಬಿಜೆಪಿ ಅಧಿಕಾರ ಹಿಡಿಯೋದನ್ನ ಸೂಚಿಸ್ತಾ ಇವೆ. ಇನ್ನೆರಡು ಮಾತ್ರ ಆಮ್ ಆದ್ಮಿ ಪಾರ್ಟಿ ಗೆಲುವನ್ನ ಬಿಂಬಿಸ್ತಾ ಇದೆ. ಒಂದೇ ಅವಧಿಗೆ ಮಾತ್ರ ಬಿಜೆಪಿಯ ಆಡಳಿತ ದೆಹಲಿಯಲ್ಲಿ ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಯಾಕಂದ್ರೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ದೆಹಲಿ ವಿಧಾನಸಭಾ ಚುನಾವಣೆ ನಡೀತು. ಆಗ ನಲವತ್ತೆಂಟು ಕ್ಷೇತ್ರಗಳಿದ್ದಿದ್ದು. ಅದಾದ ಮೇಲೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕೇಂದ್ರಾಡಳಿತ ಪ್ರದೇಶವಾಗಿ ಚೇಂಜ್ ಆಯಿತು. ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ಮೂರರ ತನಕ ಚುನಾವಣೆ ನಡೀಲಿಲ್ಲ. ದೆಹಲಿಯನ್ನ ರಾಷ್ಟ್ರ ರಾಜಧಾನಿ ಪ್ರದೇಶ ಅಂತ ಘೋಷಣೆ ಮಾಡಿದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಚುನಾವಣೆ ನಡೀತು. ಆಗ ಎಪ್ಪತ್ತು ಕ್ಷೇತ್ರಗಳ ಪೈಕಿ ಬಿಜೆಪಿ ನಲವತ್ತೊಂಬತ್ತು ಸ್ಥಾನಗಳನ್ನ ಗೆದ್ದುಕೊಂಡು ಅಧಿಕಾರವನ್ನ ಪಡೆದುಕೊಳ್ತು. ಕಾಂಗ್ರೆಸ್ ಹದಿನಾಲ್ಕು ಸ್ಥಾನಗಳಲ್ಲಿ ಗೆದ್ಕೊಳ್ತು. ಇನ್ನು ಜನತಾದಳಕ್ಕೆ ನಾಲ್ಕು, ಸ್ವತಂತ್ರ ಸದಸ್ಯರು ನಾಲ್ವರಿದ್ರು. ಮದನ್ ಲಾಲ್ ಖುರಾನಾ ಮುಖ್ಯಮಂತ್ರಿಯಾಗಿದ್ರು. ಈ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತೆಂಟರ ತನಕ ಪೂರ್ಣಾವಧಿ ಆಡಳಿತ ನಡೆಸಿತು. ನಂತರ ಅಧಿಕಾರಕ್ಕೆ ಬಂದಿದ್ದು ಕಾಂಗ್ರೆಸ್. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ಕೊಂಡು ಶೀಲಾ ದೀಕ್ಷಿತ್ ಮುಖ್ಯಮಂತ್ರಿಯಾಗ್ತಾರೆ. ಎಪ್ಪತ್ತು ಸ್ಥಾನಗಳ ಪೈಕಿ ಕಾಂಗ್ರೆಸ್ ಐವತ್ತೆರಡು ಸ್ಥಾನವನ್ನ ಗೆದ್ಕೊಳ್ಳುತ್ತೆ. ಬಿಜೆಪಿ ಹದಿನೈದು ಸ್ಥಾನಗಳಲ್ಲಿ ಗೆಲುವು ಕಾಣುತ್ತೆ. ಎರಡ್ ಸಾವಿರದ ಮೂರರ ಚುನಾವಣೆಯಲ್ಲೂ ಕೂಡ ಮತ್ತೊಮ್ಮೆ ಕಾಂಗ್ರೆಸ್ ಜಯ ದಾಖಲಿಸುತ್ತೆ. ಶೀಲಾ ದೀಕ್ಷಿತ್ ಮತ್ತೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಕಾಂಗ್ರೆಸ್ಗೆ ನಲವತ್ತೇಳು, ಬಿಜೆಪಿ ಇಪ್ಪತ್ತು ಸ್ಥಾನ ಬಂದಿತ್ತು. ಎರಡ್ ಸಾವಿರದ ಎಂಟರ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಗೆಲುವನ್ನ ಕಾಣ್ತು. ಶೀಲಾ ದೀಕ್ಷಿತ್ ಮೂರನೇ ಅವಧಿಗೂ ಸಿಎಂ ಆಗಿ ಮುಂದುವರಿದ್ರು. ಕಾಂಗ್ರೆಸ್ ನಲವತ್ಮೂರು, ಬಿಜೆಪಿ ಇಪ್ಪತ್ಮೂರು ಕ್ಷೇತ್ರಗಳನ್ನ ಗೆದ್ಕೊಂಡ್ವು. ಆದರೆ ಎರಡ್ ಸಾವಿರದ ಹದಿಮೂರರ ಚುನಾವಣೆ ಕಾಂಗ್ರೆಸ್ಗೆ ಮುಳುವಾಗಿ ಪರಿಣಮಿಸಿತು. ಮೂರು ಅವಧಿಯ ಕಾಂಗ್ರೆಸ್ ಆಡಳಿತದ ಬಗ್ಗೆ ರೋಸಿ ಹೋಗಿದ್ದ ದೆಹಲಿ ಜನ ಬಿಜೆಪಿಯನ್ನ ಪರ್ಯಾಯವಾಗಿ ಕಂಡುಕೊಳ್ತಾರೆ ಅನ್ನೋ ಭರವಸೆ ಬಿಜೆಪಿ ನಾಯಕರದ್ದಾಗಿತ್ತು. ಎರಡ್ ಸಾವಿರದ ಹನ್ನೆರಡರ ನಿರ್ಭಯಾ ಅತ್ಯಾಚಾರ ಪ್ರಕರಣ ಆದ್ಮೇಲೆ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಹುಟ್ಟಿದ ಆಮ್ ಆದ್ಮಿ ಪಕ್ಷ ಎರಡ್ ಸಾವಿರದ ಹದಿಮೂರರ ದೆಹಲಿ ಚುನಾವಣೆಗೆ ಎಂಟ್ರಿ ಕೊಡ್ತು. ಎರಡ್ ಸಾವಿರದ ಹದಿಮೂರರ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಹುಮತ ಗೆಲ್ಲೋ ವಿಶ್ವಾಸದಲ್ಲಿದ್ದ ಬಿಜೆಪಿಗೆ ಸಿಕ್ಕಿದ್ದು ಎಪ್ಪತ್ತು ಸ್ಥಾನಗಳಲ್ಲಿ ಮೂವತ್ತೊಂದು ಮಾತ್ರ.
ಸರಳ ಬಹುಮತಕ್ಕೆ ಮೂವತ್ತಾರು ಸ್ಥಾನಗಳನ್ನ ಗೆಲ್ಲಬೇಕಾಗಿತ್ತು. ಆಮ್ ಆದ್ಮಿ ಪಾರ್ಟಿಗೆ ಇಪ್ಪತ್ತೆಂಟು, ಕಾಂಗ್ರೆಸ್ಗೆ ಎಂಟು ಸ್ಥಾನ ಸಿಕ್ಕಿದ್ವು. ಯಾರಿಗೂ ಬಹುಮತ ಇಲ್ಲ. ಕಾಂಗ್ರೆಸ್ ಪಕ್ಷದ ಬಾಹ್ಯ ಬೆಂಬಲದೊಂದಿಗೆ AAP ಯ ಸಂಚಾಲಕ Arvind Kejrival ಮುಖ್ಯಮಂತ್ರಿಯಾಗ್ತಾರೆ. ನಲವತ್ತೊಂಬತ್ತು ದಿನ ಆಡಳಿತ ನಡೆಸಿ ಸರ್ಕಾರವನ್ನ ವಿಸರ್ಜಿಸ್ತಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ದೆಹಲಿಯಲ್ಲಿ ಮತ್ತೊಮ್ಮೆ ಚುನಾವಣೆ ನಡೆಯುತ್ತೆ. ಇನ್ನು ಅಣ್ಣಾ ಹಜಾರೆ ಅವರ ಸತ್ಯಾಗ್ರಹದಲ್ಲಿ ಭಾಗಿಯಾಗಿದ್ದ Arvind Kejrival ದೆಹಲಿಗರಲ್ಲಿ ಭಾರೀ ಭರವಸೆಯನ್ನ ಹುಟ್ಟುಹಾಕ್ತಾರೆ. ಹಾಗಾಗಿ ಅಲ್ಪ ಅವಧಿಯಲ್ಲೇ ದೆಹಲಿ ಜನರ ಮೆಚ್ಚುಗೆಗೂ ಪಾತ್ರರಾಗ್ತಾರೆ. ಎರಡ್ ಸಾವಿರದ ಹದಿನೈದರ ಚುನಾವಣೆ ಅದನ್ನ ಪ್ರೂವ್ ಮಾಡಿ ತೋರಿಸುತ್ತೆ. ದೆಹಲಿ ಎಕ್ಸಿಟ್ ಪೋಲ್ ಫಲಿತಾಂಶಗಳನ್ನ ಅಡಿಮೇಲು ಮಾಡಿ AAP ಭರ್ಜರಿ ಗೆಲುವನ್ನ ದಾಖಲಿಸುತ್ತೆ. ಎರಡ್ ಸಾವಿರದ ಹದಿನೈದರ ಚುನಾವಣೆಯಲ್ಲಿ AAP ಅರವತ್ತೇಳು ಸ್ಥಾನಗಳಲ್ಲಿ ಗೆದ್ರೆ ಇನ್ನೇನು ಅಧಿಕಾರದ ಗದ್ದುಗೆ ಸಿಕ್ಕೇ ಬಿಡುತ್ತೆ ಅಂದ್ಕೊಂಡಿದ್ದಂತ ಬಿಜೆಪಿಗೆ ಕೇವಲ ಮೂರು ಕ್ಷೇತ್ರಗಳಲ್ಲಿ ಮಾತ್ರ ಗೆಲುವು ಸಿಗುತ್ತೆ. ಕಾಂಗ್ರೆಸ್ ಪಕ್ಷ ದೆಹಲಿ ವಿಧಾನಸಭೆಯಲ್ಲಿ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತೆ. ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲೂ ಇತಿಹಾಸ ರಿಪೀಟ್ ಆಗುತ್ತೆ. ಆದರೆ AAP ಸ್ಥಾನ ಅರವತ್ತೇಳರಿಂದ ಅರವತ್ತೆರಡಕ್ಕೆ ಇಳಿಯುತ್ತೆ. ಬಿಜೆಪಿ ಸ್ಥಾನ ಮೂರರಿಂದ ಎಂಟಕ್ಕೆ ಏರುತ್ತೆ. ಮೂರನೇ ಅವಧಿಗೆ AAP ಆಡಳಿತದ ಚುಕ್ಕಾಣಿಯನ್ನ ಭದ್ರಪಡಿಸೋದಕ್ಕೆ ಬಯಸಿದೆ. ಆದರೆ ಮತದಾರರ ಇಚ್ಛೆ ಏನು ಅನ್ನೋದು ಫೆಬ್ರವರಿ ಎಂಟಕ್ಕೆ ಗೊತ್ತಾಗುತ್ತೆ. ಒಂದು ವೇಳೆ ಎಕ್ಸಿಟ್ ಪೋಲ್ ಪ್ರಕಾರ ಬಿಜೆಪಿ ಗೆದ್ರೆ ಅದಕ್ಕೆ ಕೆಲವು ಕಾರಣಗಳನ್ನ ಕೊಡಬಹುದು. ಚುನಾವಣೋತ್ತರ ಸಮೀಕ್ಷೆಗಳ ಫಲಿತಾಂಶವನ್ನ ಇಟ್ಕೊಂಡು ವಿಶ್ಲೇಷಣೆ ಮಾಡೋದೇ ಆದ್ರೆ AAP ಗೆ ಬಲ ತುಂಬಿದ್ದ ಮುಸ್ಲಿಮರು, ದಲಿತರು ಹಾಗೆ ಮಧ್ಯಮ ವರ್ಗದ ಜನ ಈ ಸಲ ಬಿಜೆಪಿ ಕಡೆಗೆ ತಿರುಗಿರೋ ಸಾಧ್ಯತೆ ದಟ್ಟವಾಗಿ ಕಾಣಿಸಬಹುದು. ಆಮ್ ಆದ್ಮಿ ಪಾರ್ಟಿ ಸರ್ಕಾರದ ದೆಹಲಿ ಅಬಕಾರಿ ನೀತಿ ಹಗರಣ ಹಾಗೇನೆ AAP ನಾಯಕರ ಬಂಧನ ಇವೆಲ್ಲವೂ ಮತದಾರರ ಮೇಲೆ ಪರಿಣಾಮ ಬೀರಿರೋ ಚಾನ್ಸಸ್ ಇದೆ. ಕೋವಿಡ್ ಸಂಕಷ್ಟ ಕಾಲದಲ್ಲಿ Arvind Kejrival ತನ್ನ ಅಧಿಕೃತ ಬಂಗಲೆ ನವೀಕರಣಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದನ್ನು ಕೂಡ ಬಿಜೆಪಿ ನಾಯಕರು ಪದೇ ಪದೇ ಬೊಟ್ಟು ಮಾಡಿ ಟೀಕೆ ಮಾಡಿದ್ರು. ಇವೆಲ್ಲವೂ ದೆಹಲಿ ಚುನಾವಣೆಯಲ್ಲಿ ಬಿಜೆಪಿ ಗೆಲುವಿಗೆ ನೆರವಾಗುವ ಸಾಧ್ಯತೆಯಂತೂ ಇದೆ. ಯಾವುದಕ್ಕೂ ಫೆಬ್ರವರಿ ಎಂಟರ ದೆಹಲಿ ಚುನಾವಣಾ ಫಲಿತಾಂಶ ಇದೆಲ್ಲದಕ್ಕೂ ಕೂಡ ಉತ್ತರ ಕೊಡುತ್ತೆ.
मेरे घर पर कुछ बच्चे मिलने आए थे, तो साहसिकता से मैं बात कर रहा था कि भाई ये हुआ, ये हुआ, ये हुआ। फिर मैंने उनको पूछा भाई केजरीवाल जी ने क्या करा, और मैंने ही जवाब दे दिया, मेरी गलती हो गई कि कुछ नहीं किया। तो एक बच्चे ने स्फूर्ति से कहा कि साहब ऐसा नहीं है, आप इतना अन्याय उनको मत करिए, और दृढ़ता से के साथ, विश्वास के साथ कहा। तो मैंने कहा क्या कहना चाहते हैं आप, क्या किया? तो कि एक बड़ा पैंतालीस करोड़ का शीश महल उन्होंने अपने रहने के लिए बनाया। जो राजनीति में आए तब कहते थे हम सरकारी गाड़ी नहीं लेंगे, सरकारी बंगलो नहीं लेंगे, एक नए प्रकार की राजनीति का आगाज करेंगे। एक बंगलों से पेट नहीं भरा, दो बंगलों से पेट नहीं भरा, तीन बंगलों से पेट नहीं भरा, चार बंगलों से पेट नहीं भरा, पचास हजार गज एक शीश महल बनाया दिल्ली वासियों के पैंतालीस करोड़ के खर्चे से। और केजरीवाल जी, आपको इसका हिसाब देना पड़ेगा, दिल्ली की जनता को हिसाब देना पड़ेगा। किसके पैसे से छह करोड़ के डिजाइनर मार्बल लगाए आपने? किसके पैसों से छह करोड़ के मोटराइज पर्दे लगाए? किनके पैसों से सत्तर लाख के खोलने के लिए खड़ा ना होना पड़े ऐसे ऑटोमेटिक दरवाजे लगाए? किसके पैसों से सोलह स्मार्ट टीवी चौसठ लाख रुपए के लगाए? किसके पैसे से पचास लाख रुपए की कारपेट बिछाई गई? किसके पैसे से सजावटी पिल्लर छत्तीस लाख के बनाए गए? दिल्ली वासियों को पानी देने का कोई हिसाब नहीं है। आपके चार लोगों के परिवार के लिए पंद्रह करोड़ का वाटर सिस्टम आपने लगाया केजरीवाल जी, दिल्ली की जनता इसका जवाब आपसे पूछ रही है। रिक्लाइनर सोफा और ढेर सारी सुविधाएं, इसमें से कुछ चीजें तो ऐसी है जिसका नाम ही मैंने तो पहली बार सुना, भैया ऐसा भी कहीं हो सकता है। और वो जब मुख्यमंत्री थे तब मैं कहता था उनको, एक बार ट्वीट भी किया था, हर वार्ड से दस दिल्ली वालों को अपने घर पर चाय पिलाकर शीश महल दर्शन का एक बार कार्यक्रम बनाइए तो दिल्ली की जनता को मालूम पड़ेगा कि उनका मुख्यमंत्री कितने बड़े भवन में रह रहा है। भाइयों बहनों, दिल्ली के इंफ्रास्ट्रक्चर के लिए जब काम करने का मौका मिला, दस साल का मौका मिला, और उस वक्त उन्होंने क्या किया? उन्होंने अपना भवन बनाने का काम किया, इंफ्रास्ट्रक्चर की चिंता नहीं।